Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಕಾಂಟ್ರಾಕ್ಟರ್ sachinpanchal ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ PriyankKharge ಪಾತ್ರ ಇಲ್ಲ ಎಂದು ಸಚಿವ SharanPrakashPatil ಹೇಳಿದ್ದಾರೆ. Kalaburagi ಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಿಐಡಿಗೆ ಕೊಟ್ಟಿದ್ದೇವೆ. ಅವರದೇ ಸರ್ಕಾರ ಇದ್ದಾಗ ಒಂದೇ ಕೇಸ್ ಸಿಬಿಐಗೆ ಕೊಟ್ಟಿಲ್ಲ. ನಾವು ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ 5 ಕೇಸ್ ಕೊಟ್ಟಿದ್ದೇವೆ. ಅಧಿಕಾರದಲ್ಲಿದ್ದಾಗ ಸಿಬಿಐಗೆ ಕೊಡಲ್ಲ, ಅಧಿಕಾರ ಹೋದ ಮೇಲೆ ಸಿಬಿಐಗೆ ಕೊಡಿ ಅಂತಿದ್ದಾರೆ. ಸಿಐಡಿ ವರದಿ ಬರಲಿ, ನೋಡೋಣ. ಪ್ರಕರಣ ತನಿಖೆಯಲ್ಲಿದೆ, ನಾವು ಅದರ ಬಗ್ಗೆ ಮಾತನಾಡೋದು ಸರಿಯಲ್ಲ ಎಂದರು.
ನೋಡಿ, ಇವೆಲ್ಲ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇರುವಾಗ as a minister I don't want to comment on that issue. ಯಾಕಂದರೆ ನಾವು it will be as if I am giving a expressing my opinion ಅಂತಂದರೆ it might influence the investigation ಅನ್ನೋ ಕಾರಣಕ್ಕಾಗಿ ನಾವು as a minister, as a part of the government, I don't want to comment on that. Let there be. ನಮ್ಮ ಸರ್ಕಾರ ಒಂದು ಪಾರದರ್ಶಕ ಇಂಪಾರ್ಷಿಯಲ್ ಎನ್ಕ್ವೈರಿಯಲ್ಲಿ ನಾವು ವಿಶ್ವಾಸ ಇಟ್ಟಿದ್ದೀವಿ. ಹಾಗಾಗಿ let the report come.
ರಾಜೀನಾಮೆ ಪ್ರಶ್ನೆನೇ ಇಲ್ಲ.
ರಾಜೀನಾಮೆ ಪ್ರಶ್ನೆನೇ ಇಲ್ಲ. ಯಾಕೆ ಇರುತ್ತೆ ಹೇಳಿ? ಅದರಲ್ಲಿ ಏನಾದರೂ ಇರ್ಬೇಕು ತಾನೇ. ಅವರು ಸುಮ್ಮನೆ ಅವರಿಗೆ it is a failure as an opposition. ಅವ್ರಿಗೆ ಯಾವ ಇಶ್ಯೂ ರೈಸ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ ಗೊತ್ತಾ ಅವರಿಗೆ? ಯಾಕಂದರೆ ಅವರಿಗೆ ಜನರ ಮನಸ್ಸೇ ಗೊತ್ತಿಲ್ಲ, ಜನರ ಅವಶ್ಯಕತೆಗಳು ಗೊತ್ತಿಲ್ಲ. ಅವರು ರಾಜಕಾರಣ ಸಾಮಾನ್ಯ ಜನರ ಮತ್ತು ಜನರ ಹಿತಕ್ಕಾಗಿ ಮಾಡ್ತಾ ಇಲ್ಲ. ಅವ್ರು ಏನು ಅಂದರೆ, ನಾವು ಅಧಿಕಾರದಲ್ಲಿ ಇಳಿದಿದ್ದೀವಿ, ಈಗ ಅಧಿಕಾರಕ್ಕೆ ಬರಲಿಕ್ಕೆ ಜನರಿಗೆ ಹೇಗೆ ಪ್ರಚೋದನೆ ಕೊಡಬೇಕು ಅಥವಾ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಷ್ಟೇ ಅವರು ಇದೇನುನಾ. ಇವತ್ತು ಆಯ್ತಪ್ಪ, ಸರ್ಕಾರ ಈಗ ಅವ್ರದ್ದಿದೆ, ಈಗ ನಾವು ಇನ್ನೂ 3 ವರ್ಷ ಅಪೋಸಿಷನ್, 3.5 ವರ್ಷ.